ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿಗಳನ್ನು ಕೊಟ್ಟು ತನ್ನ ಆಧ್ಯಾತ್ಮಿಕ ಜೀವಿತದಲ್ಲಿ ನಿಮ್ಮನ್ನು ಉತ್ತಮ ರೀತಿಯಲ್ಲಿ ನಡೆಸುತ್ತಾನೆಂಬುದಾಗಿ ನಾನು ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಯಾವಾಗಾದ್ರೂ ನಿಮಗೆ ಹೀಗನ್ಸಿದೆಯಾ, ಇನ್ನು ಎಷ್ಟು ಕಾಲ ನನಗೆ ಈ ಕಷ್ಟಗಳು, ಇನ್ನು ಎಷ್ಟು ಕಾಲ ಈ ಶೋಧನೆಗಳು ಎಂಬುದಾಗಿ ಎಂದಾದರೂ ನಿಮ್ಮ ಜೀವನದಲ್ಲಿ ಅನಿಸಿದೆಯಾ? ಯಾಕಂದರೆ ನಾವು ಭಾಳಷ್ಟು ಸಾರಿ ಕಷ್ಟ, ಕಣ್ಣೀರು, ಶೋಧನೆ, ವೇದನೆ ಒಳಗಾದು ಹೋಗುವಾಗ ಇನ್ನು ಎಷ್ಟು ಕಾಲಪ್ಪ ಇದರಲ್ಲಿ ಇರಬೇಕು ಎಂಬುದಾಗಿ ನಾವು ಭಾಳಷ್ಟು ಸಾರಿ ಅಂದ್ಕೊಂಡ್ಬಿಡ್ತೇವೆ. ನಮ್ಮ ಕಷ್ಟಗಳು ಕೆಲವು ಸಾರಿ ಇದು ಶಾಶ್ವತ ಎಂಬುದಾಗಿ ಸಹ ನಾವು ಅಂದ್ಕೊಂಡ್ಬಿಡ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಎಷ್ಟು ಕಾಲ ಈ ಕಷ್ಟ, ಶೋಧನೆ ಎಂಬುದಾಗಿ ನೀನು ಅಂದುಕೊಳ್ತಾ ಇದೀಯ? ಪ್ರಿಯ ದೇವ ಮಕ್ಕಳೇ, ಕಷ್ಟ ಅಂದರೆ ಅದರ ಅರ್ಥ ಏನಪ್ಪಾ ಅಂದರೆ ತೊಡಕು, ತೊಂದರೆ, ಸಂಕಟ ಅಂತೇಳಿ. ಈಗ ಕಷ್ಟ ಅನ್ನುವಾಗ ಏನು ಎಂಬುದಾಗಿ ನಾನು ನಿಮಗೆ ವಿವರಿಸ್ತೀನಿ, ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಕಷ್ಟ ಅನ್ನುವಾಗ ಮುಂದೆ ನಮ್ಮ ಮುಂದೆ ಏನೋ ಒಂದು ಸಮಸ್ಯೆ ಆದಾಗ, ನಮ್ಮ ಮುಂದೆ ಯಾವುದೋ ಒಂದು ತೊಂದರೆ ಆದಾಗ ಅದರ ಮುಖಾಂತರವಾಗಿ ನಮ್ಮೊಳಗಾಗುವಂಥ ಒಂದು ವೇದನೆಯನ್ನು ವ್ಯಕ್ತಪಡಿಸೋದೇ ಕಷ್ಟ ಅನ್ನುವಂಥ ಪದ. ಈಗ ಕಷ್ಟ ಅಂದರೆ ಅದರ ಅರ್ಥ ಏನಪ್ಪ ಅಂದರೆ ತೊಡಕು. ಅಂದರೆ ಏನೋ ಒಂದು ಕಾರ್ಯ ಆಗಬೇಕಾಗಿತ್ತು, ಅದಕ್ಕೆ ಏನೋ ಒಂದು ಅಡ್ಡಿ ಬಂದಿದೆ. ಅದು ಒಂದು ವೇಳೆ ಮನುಷ್ಯ ಆಗಿರ್ಬೋದು, ಒಂದು ವೇಳೆ ಸಂತೋಷ ಆಗಿರ್ಬೋದು, ಒಂದು ವೇಳೆ ಸಹಾಯ ಆಗಿರ್ಬೋದು, ಒಂದು ವೇಳೆ ಇನ್ನೊಬ್ಬರಿಂದ ತೊಂದರೆ, ವೇದನೆ, ಈ ಅಡ್ಡಿ ಬಂದಿರ್ಬೋದು. ಎರಡನೇದಾಗಿ ತೊಂದರೆ. ತೊಂದರೆ ಅಂತ ಹೇಳಿದ್ರು ಸಹ ಅದು ಹಾಗೆ ಇನ್ನೊಬ್ಬರಿಂದ ಕೆಡುಕು ಆಗುವಂಥದ್ದು. ಮೂರನೇದಾಗಿ ಸಂಕಟ ಎಂಬುದಾಗಿ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಕಷ್ಟಗಳ ಕುರಿತಾಗಿ ಬೈಬಲ್ ಏನ್ ಮಾತಾಡ್ತದೆ ಗೊತ್ತಾ? ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲಲ್ಲಿ ನೀವು ತೆಗೆದು ನೋಡುವಾಗ ಯಾರೆಲ್ಲ ಕಷ್ಟಗಳಿಂದ ಬಿಡುಗಡೆ ಹೊಂದಿದಾರೋ ಅವರೆಲ್ಲರೂ ಸಹ ಯೇಸುಕ್ರಿಸ್ತನ ಬಳಿಗೆ ಬಂದರು. ಯೇಸುಕ್ರಿಸ್ತನ ಬಳಿಗೆ ಬಂದು ಅವರೆಲ್ಲರೂ ಸಹ ಆ ಕ್ಷಣವೇ ಯೇಸುಕ್ರಿಸ್ತನಿಂದ ಅವರ ಕಷ್ಟಗಳು, ಕಣ್ಣೀರು ಎಲ್ಲವುಗಳಿಂದ ಬಿಡುಗಡೆ ಹೊಂದಿದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲಲ್ಲಿರುವಂಥ ಎಲ್ಲಾ ಜನರು ಅವರು ಬಹಳಷ್ಟು ವರ್ಷಗಳಿಂದ ಅವರು ಸಮಸ್ಯೆ ಒಳಗಿದ್ರು, ಬಹಳಷ್ಟು ಕಾಲಗಳಿಂದ ಅವರು ಸಮಸ್ಯೆ ಒಳಗಿದ್ರು, ಅವರಿಗೆ ತೊಂದರೆಗಳಿದ್ದು, ಅವರಿಗೆ ಕಷ್ಟಗಳಿದ್ದು. ಬಟ್ ಅದು ಬಿಡುಗಡೆ ಮಾತ್ರ ಕ್ಷಣ ಮಾತ್ರದಲ್ಲಿ ದೇವರ ಬಳಿಯಲ್ಲಿ ಉಂಟಾಯಿತು. ಜಾಗ್ರತೆ ಕೇಳಿಸ್ಕೊಳ್ರಿ. ಕಷ್ಟ ಎಷ್ಟು ಕಾಲ ಅನ್ನೋದಾದ್ರೆ ಕಷ್ಟ ಎಷ್ಟು ಕಾಲ ಬೇಕಾದ್ರೂ ಇರ್ಬೋದು, ಆದ್ರೆ ಬಿಡುಗಡೆ ಮಾತ್ರ ಕ್ಷಣದಲ್ಲಿ ಆಗ್ಬಿಡ್ತದೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಬಿಡುಗಡೆ ಎಲ್ಲ ಆಗ್ತದೆ? ಆ ಬಿಡುಗಡೆ ಕೇವಲ ದೇವರ ಬಳಿಯಲ್ಲಿ ಮಾತ್ರವೇ ಆಗ್ತದೆ.
ನಿನ್ನ ಕಷ್ಟಕ್ಕೆ, ನಿನ್ನ ಕಣ್ಣೀರಿಗೆ, ನಿನ್ನ ಬಿಡುಗಡೆಗೆ ಎಲ್ಲದಕ್ಕೂ ಸಹ ಪರಿಹಾರ ಇರೋದು ದೇವರ ಹತ್ರ ಮಾತ್ರ. ಜಾಗ್ರತೆ ಕೇಳಿಸ್ಕೋ. ನಿನ್ನ ಸಮಸ್ಯೆ ಬಹಳಷ್ಟು ವರ್ಷ ಇರ್ಬೋದು, ನಿನ್ನ ತೊಂದರೆ ಬಹಳಷ್ಟು ದಿನ ಇರ್ಬೋದು, ನಿನ್ನ ಸಂಕಟ, ವೇದನೆ, ವ್ಯಾಕುಲ, ನಿನ್ನ ರೋಗ ಬಹಳಷ್ಟು ದಿನಗಳಿರ್ಬೋದು. ಬಟ್ ಅದಕ್ಕೆ ಅಂತ್ಯ ಅನ್ನೋದು ಕ್ಷಣ ಮಾತ್ರದಲ್ಲಿ, ಅದು ದೇವರ ಬಳಿಯಲ್ಲಿ ಮಾತ್ರವೇ. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲಲ್ಲಿ ಬಹಳಷ್ಟು ಜನರು ದೇವರ ಬಳಿಗೆ ಬಂದು ಕ್ಷಣ ಮಾತ್ರದಲ್ಲಿ ತಮ್ಮ ಕಷ್ಟ ಕಣ್ಣೀರುಗಳಿಂದ ಬಿಡುಗಡೆ ಹೊಂದಿ ಹೋದ್ರು. ಅಂದ್ರೆ ಅಸಾಧ್ಯವಾದ ಕಾರ್ಯಗಳು ಸಹ ಅಲ್ಲಿ ಸಾಧ್ಯವಾಗಿ ಮಾರ್ಪಟ್ಟು. ಪ್ರಿಯದೇವ ಮಗ್ವೆ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಕಷ್ಟ ನಮ್ಮ ಜೀವನದಲ್ಲಿ ಪರ್ಮನೆಂಟ್ ಅಂತೇಳಿ ನಂಬಿ ಬದುಕೋದು ಬೇರೆ, ಕಷ್ಟ ದೇವರು ಬಿಡಿಸ್ತಾನೆ ಅಂತೇಳಿ ನಂಬಿ ಬದುಕೋದು ಬೇರೆ. ಬಹಳ ಜನರು ವಾಕ್ಯ ಕೇಳಿಸ್ಕೊಳ್ತಿದ್ದಾಗ ಏನಪ್ಪಾ ಇವ್ರು ಯಾವಾಗ್ಲೂ ಬಿಡುಗಡೆ ಬಗ್ಗೆ ಮಾತಾಡ್ತಾರೆ, ಸಹಾಯದ ಬಗ್ಗೆ ಮಾತಾಡ್ತಾರೆ. ನಾನು ಬಿಡುಗಡೆ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ದೇವ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ನನ್ನ ದೇವ್ರು ಏನ್ ಮಾಡ್ತಾನೆ ಎಂಬುದಾಗಿ ಹೇಳ್ತೇನೆ, ಕೇಳಿಸ್ಕೊಳ್ರಿ. ನಿಮ್ ಜೀವನದೊಳಗೆ ನೀವು ಸಾವಿರಾರು ವರ್ಷಗಳ ಕಾಲ ಕಷ್ಟದಲ್ಲಿ ಬೇಕಾದ್ರೂ ಜೀವಿಸಬಹುದು. ಅದೇ ನೀವು ಒಂದು ಕ್ಷಣದಲ್ಲಿ ದೇವರ ಬಳಿಗೆ ಬಂದು ಅದನ್ನು ಬಿಡುಗಡೆ ಸಹ ಹೊಂದಬಹುದು. ಎರಡು ನಿಮ್ಮ ಮುಂದೆನೆ ಇಡಲ್ಪಟ್ಟದೆ. ಆಶೀರ್ವಾದದ ಮಾರ್ಗ ಮತ್ತು ನಿಮ್ಮ ಕಷ್ಟದ ಮಾರ್ಗ ಎರಡೂ ಮುಂದೆ ಇಡಲ್ಪಟ್ಟದೆ. ಆದ್ರೆ ಆಯ್ಕೆ ಮಾಡಬೇಕಾದವರು ನೀವೇ. ಎಷ್ಟು ಕಾಲ ನಿನ್ನ ಕಷ್ಟ ಅಂತ ಕೇಳೋದಾದ್ರೆ ಎಷ್ಟು ಕಾಲ ಬೇಕಾದ್ರೂ ನಿನ್ನ ಕಷ್ಟಗಳು ನಿನಗಿರ್ಬೋದು, ಬಟ್ ಬಿಡುಗಡೆ ಮಾತ್ರ ಕ್ಷಣಾರ್ಧದಲ್ಲಿ ಆಗುವಂಥದ್ದಾಗಿದೆ. ಅದು ದೇವರ ಬಳಿಯಲ್ಲಿ ಮಾತ್ರ. ಹಾಗಾಗಿ ಪ್ರಿಯ ದೇವ ಮಗ್ವೆ, ನಿನ್ನ ಕಷ್ಟಗಳು ಬಹಳ ದೊಡ್ಡದು, ನಿನ್ನ ಕಷ್ಟ ಬಹಳ ಸಾಮರ್ಥ್ಯವುಳ್ಳದ್ದು, ನಿನ್ನ ಕಷ್ಟ ನಿನ್ನನ್ನು ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿನ್ನ ಕಷ್ಟ ನಿನ್ನ ನಾಶ ಮಾಡ್ತಾ ಇದೆ, ನಿನ್ನ ಕಷ್ಟ ನಿನ್ನ ಜೀವನವನ್ನ ಮುಳುಗಿಸ್ಬಿಡ್ತದೆ, ನಿನ್ನ ಕುಟುಂಬವನ್ನು ಮುಳುಗಿಸ್ಬಿಡ್ತದೆ ಅಂತೇಳಿ ನಂಬುವುದಕ್ಕಿಂತ ಹೆಚ್ಚಾಗಿ ದೇವರ ಬಳಿಗೆ ಬಾ, ದೇವರನ್ನ ನಂಬು, ದೇವರನ್ನ ನಂಬು. ಪ್ರಿಯ ದೇವ ಮಗ್ವೆ, ಕಷ್ಟಗಳಿಗಾಗಿಯೇ ದೇವರನ್ನ ನಂಬಬೇಕಾ? ಇಲ್ಲ ಇಲ್ಲ ಇಲ್ಲ, ಕಷ್ಟಗಳಿಗಾಗಿ ದೇವರನ್ನ ನಂಬೋದಲ್ಲ, ಕಷ್ಟಗಳನ್ನ ದೇವರು ಬಿಡಿಸ್ತಾನೆ, ಅದಕ್ಕೆ ದೇವರನ್ನ ನಂಬು. ಕಷ್ಟಗಳಿಗಾಗಿ ದೇವರನ್ನ ನಂಬುವುದಕ್ಕೂ ಕಷ್ಟಗಳನ್ನ ದೇವರು ಬಿಡಿಸೋದನ್ನ ನಂಬೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ಕಷ್ಟಗಳಿಗಾಗಿ ದೇವರನ್ನ ನಂಬೇಡ, ದೇವರು ಬಿಡಿಸ್ತಾನೆ, ಅದಕ್ಕೆ ನಂಬು ನೀನು. ಪ್ರಿಯ ದೇವ ಮಗುವೆ, ಒಂದು ವೇಳೆ ನಿನ್ ಜೀವನದೊಳಗೆ ಯಾವ್ದಾದ್ರು ಒಂದು ಸಮಸ್ಯೆ ಬಹಳಷ್ಟು ಕಾಲದಿಂದ ಉಳ್ಕೊಂಡ್ಬಿಟ್ಟಿದ್ಯಾ? ನೀವ್ ಹೇಳ್ಬೋದು, ಪಾಸ್ಟ್ರೇ ಈ ಒಂದು ಸಮಸ್ಯೆ ಬಹಳಷ್ಟು ವರ್ಷಗಳಿಂದ ನಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ, ನಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ, ಏನಾಗಿರ್ಬೋದು ಅಂತ ಹೇಳಿ ನೀವು ಅಂದ್ಕೊಳ್ತಾ ಇರ್ಬೋದು. ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಜೀವನದೊಳಗೆ ಕೆಲವು ಸಮಸ್ಯೆಗಳು ನಿಮ್ಮನ್ನು ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಎರಡು ರೀಸನ್ ಇರ್ತದೆ, ಎರಡು ರೀಸನ್ ಇರ್ತದೆ. ಒಂದನೇದು, ನೀವು ದೇವರನ್ನ ಪರಿಪೂರ್ಣವಾಗಿ ನಂಬಿರೋದಿಲ್ಲ, ನಿಮ್ಮನ್ನ ನೀವು ದೇವರಿಗೆ ಸಂಪೂರ್ಣ ಒಪ್ಪಿಸಿ ಕೊಟ್ಟಿರೋದಿಲ್ಲ, ನಿಮ್ಮನ್ನ ನೀವು ದೇವರಿಗೆ, ದೇವರ ಹಸ್ತಕ್ಕೆ ನಿಮ್ಮನ್ನ ನೀವು ಅಧೀನಪಡಿಸಿರೋದಿಲ್ಲ. ಆ ರೀಸನಿಗೂ ಸಹ ಅದೇನಾಗಿರ್ಲಿಕ್ಕಿಲ್ಲ, ಬಿಡುಗಡೆ ಆಗಿರ್ಲಿಕ್ಕಿಲ್ಲ. ಆದ್ರೆ ಹೆಚ್ಚಿನ ಪಾಲು ದೇವರ ಮಕ್ಕಳಲ್ಲಿ ಬಹಳಷ್ಟು ಸಮಸ್ಯೆಗಳು ಉಳಿಲಿಕ್ಕೆ ಕಾರಣ ಯಾವುದಪ್ಪ ಅಂದ್ರೆ, ಒಂದು, ಅವರು ಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡದೇ ಇರುವಂಥದ್ದು, ಒಂದು ಅವರ ಜೀವನದೊಳಗೆ ಪೂರ್ಣವಾಗಿ ದೇವರನ್ನ ನಂಬದೇ ಇರುವಂಥದ್ದು, ಪೂರ್ಣವಾಗಿ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ತಮ್ಮನ್ನ ತಾವು ತಗ್ಗಿಸಿಕೊಳ್ಳದೆ ಇರೋದು. ಆದ್ರೆ ಇನ್ನೊಂದು ಕಡೆ ಅದು ಶೋಧನೆಯಾಗಿ ಮಾರ್ಪಡ್ತದೆ. ನೋಡ್ರಿ, ಕೇಳಿಸ್ಕೊಳ್ರಿ, ಒಬ್ಬರಿಗೆ ಒಂದು ಸಮಸ್ಯೆ ಬಹಳಷ್ಟು ವರ್ಷಗಳಿಂದ ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಬ್ಬನಿಗೆ ಕಾಯಿಲೆ ಇದೆ ಅಂತ ಇಟ್ಕೊಳ್ರಿ, ಅವನಿಗೆ ನೋಡ್ಕೊಳ್ಳುವಂಥವ್ರು ಬಹಳಷ್ಟು ಜನ ಇದ್ದಾರೆ, ನೋಡ್ಕೊಳ್ತಾರೆ, ಮಾಡ್ತಾರೆ, ಸಹಾಯ ಮಾಡ್ತಾರೆ. ಬಟ್ ಆ ಸಮಸ್ಯೆ ಒಳಗೆ ಹೋಗ್ತಾ ಇದ್ದಾನಂದ್ರೆ ಅದಕ್ಕೆ ಮೇ ಬಿ ದೇವರ ಮೇಲೆ ನಂಬಿಕೆ ಇಲ್ದಿರುವಂಥದ್ದು, ಮೇ ಬಿ ದೇವರು ಬಿಡುಗಡೆ ಕೊಡ್ತಾರೆ ಅಂತ ನಂಬದೇ ಇರುವಂಥ ವಿಷಯಗಳಾಗಿರ್ಬೋದು. ಬಟ್ ಒಬ್ಬ ವ್ಯಕ್ತಿಗೆ ಸಮಸ್ಯೆ ವೇದನೆಯಾಗಿ ಮಾರ್ಪಡ್ತು ಅಂದ್ರೆ ಅದು ಶೋಧನೆ ಆಗಿರ್ತದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಕಷ್ಟ ಶೋಧನೆಯಾಗಿ ಮಾರ್ಪಟ್ರೆ ನೀನು ಬಹಳಷ್ಟು ಆಲೋಚನೆ ಮಾಡಬೇಕು. ನೀವು ಅಂದ್ಕೊಳ್ತಾ ಇರ್ಬೋದು, ಈ ಕಷ್ಟ ನನ್ನ ಯಾಕೆ ಇಷ್ಟು ಶೋಧಿಸ್ತಾ ಇದೆ, ನಿಮ್ಗೆ ಅನಿಸ್ತಾ ಇದೆ ಈ ಸಮಸ್ಯೆ ನನಗೆ ಬಹಳ ಕಿರಿಕಿರಿ ಆಗ್ತಾ ಇದೆ, ಬಹಳ ಶೋಧನೆ ಉಂಟಾಗ್ತಾ ಇದೆ, ಬಹಳಷ್ಟು ವೇದನೆ ಉಂಟಾಗ್ತಾ ಅಂತೇಳಿ ಅನಿಸ್ತಾ ಇದೆಯಾ? ಪ್ರಿಯ ದೇವ ಮಗುವೆ, ನಿನ್ನ ಜೀವನದೊಳಗೆ ಕಷ್ಟ ಶೋಧನೆಯಾಗಿ ಬದಲಾದ್ರೆ, ಶೋಧನೆಯಾಗಿ ಮಾರ್ಪಟ್ರೆ ನೀನು ಕೊಂಚ ಸಮಯ ಆಲೋಚನೆ ಮಾಡಿ. ಯಾಕಂದ್ರೆ ಶೋಧನೆ ಎಲ್ಲರಿಗೂ ಉಂಟಾಗಲ್ಲ, ಕಷ್ಟಗಳೆಲ್ರಿಗೂ ಉಂಟಾಗ್ಬೋದು, ಶೋಧನೆ ಎಲ್ಲರಿಗೂ ಉಂಟಾಗಲ್ಲ. ಶೋಧನೆ ಯಾರಿಗೂ ಉಂಟಾಗ್ತಾ ಅಂದ್ರೆ ನಿರ್ದಿಷ್ಟವಾದಂತ ಉದ್ದೇಶವುಳ್ಳವರಿಗೆ ಮಾತ್ರವೇ ಆಗ್ತದೆ. ಉದಾಹರಣೆಗೆ, ಈಗ ಬಂಗಾರವನ್ನ ನೆಲದಿಂದ ಭೂಮಿಯಿಂದ ತೆಗೆದು ಅದನ್ನ ಬೆಂಕಿಯಲ್ಲಿ ಹಾಕಿ ಶೋಧಿಸ್ತಾರೆ. ಈಗ ಶೋಧಿಸ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅದು ಮೆರುಗು ಬರಬೇಕು. ಎರಡು ವಿಷಯಗಳಿಗೋಸ್ಕರ ಬಂಗಾರವನ್ನು ಶೋಧಿಸ್ತಾರೆ. ಒಳಗಿರುವಂತ ಕಲ್ಮಶವನ್ನು ತೆಗಿಬೇಕು, ಎರಡನೇದು ಅದು ಬೆಲೆ ಉಳ್ಳದಾಗ್ಬೇಕು, ಹೊಳಿಬೇಕದು. ಈ ಎರಡು ರೀಸನ್ಗೋಸ್ಕರ ಶೋಧಿಸ್ತಾರೆ. ಹಾಗಾದ್ರೆ ಒಂದು ಸಮಸ್ಯೆ ನಿನಗೆ ಶೋಧನೆಯಾಗಿ ಮಾರ್ಪಟ್ಟಿದೆ ಅಂದ್ರೆ, ಒಂದು ನಿನ್ನೊಳಗಿರುವಂತ ಲೋಪ ತೆಗೆದು ಹಾಕ್ಬೇಕಂತೇಳಿ, ಎರಡನೇದು ನೀನು ಮಿನುಗುವ ಹೊಳೆಯುವ ತಾರೆಯಾಗಿ ಮಾರ್ಪಡಬೇಕೆಂಬುದಾಗಿ. ಪ್ರಿಯ ದೇವ ಮಗುವೆ, ಲೋಕದಲ್ಲಿರುವಂತ ಎಲ್ಲಾ ಜನರಿಗೆ ಕಷ್ಟಗಳು ಬರ್ತವೆ, ಕಣ್ಣೀರು ಬರ್ತವೆ, ಶೋಧನೆ ಬರ್ತವೆ. ಆದ್ರೆ ಅವೆಲ್ಲವೂ ಅವರ ನಾಶನಕ್ಕೆ ಬರೋದಾದ್ರೆ, ಇಲ್ಲಿ ದೇವರ ಮಗುವ ಅಂತ ನಿನಗೆ ಕಷ್ಟ ಬಂದ್ರು, ಕಣ್ಣೀರ್ ಬಂದ್ರು, ನಷ್ಟ ಆದ್ರೂ, ವೇದನೆ ಆದ್ರೂ, ಯಾರಾದ್ರೂ ಬಂದ್ರು, ಯಾರು ಬಿಟ್ಟು ಹೋದ್ರು, ಏನೇ ಆದ್ರೂ ಸಹ ಎಲ್ಲದಕ್ಕೂ ಪ್ರತಿಫಲ, ಎಲ್ಲದಕ್ಕೂ ಉದ್ದೇಶ ಇದೆ. ಹೀಗಿರೋದ್ರಿಂದ ನಿನ್ನ ಜೀವನದಲ್ಲಿ ಒಂದು ಕಷ್ಟ ಸಮಸ್ಯೆ ಆಗಿ ಆ ಸಮಸ್ಯೆ ನಿನಗೊಂದು ಶೋಧನೆ ಆಗಿ ಮಾರ್ಪಡ್ತಂದ್ರೆ ನೆನಪಿಟ್ಕೋ, ನಿನ್ನೊಳಗೆ ಯಾವುದೋ ಒಂದು ಅಶುದ್ಧತೆಯನ್ನ, ಯಾವುದೋ ಒಂದು ಕಲ್ಮಶವನ್ನ ದೇವರು ತೆಗೆದು ಹಾಕ್ತಾ ಇದ್ದಾನೆ, ಯಾವುದಕ್ಕೋ ನಿನ್ನನ್ನು ಸಿದ್ಧಪಡಿಸ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇನ ಹೇಳೋ ಜಾಗ್ರತೆ ಕೇಳಿಸ್ಕೋ. ದೇವರು ನಿನ್ನನ್ನ ಸಿದ್ಧಪಡಿಸುವಾಗ ಬಹಳಷ್ಟು ವಿಷಯಗಳು ನಿನಗೆ ತಡವಾಗಬಹುದು, ಆದ್ರೆ ನೀನ್ ಯಾವುದಕ್ಕೂ ಸಿದ್ಧವಾಗ್ತಾ ಇದೀಯಾ. ನಿನ್ ಜೀವನದಲ್ಲಿ ಯಾವುದೋ ಕಾರ್ಯಗಳು ಬೇಗನೆ ಆಗ್ತಾ ಇಲ್ಲ, ನಿನ್ ಜೀವನದಲ್ಲಿ ಯಾವುದೋ ಬಿಡುಗಡೆಗಳು ಬೇಗನೆ ಸಿಗ್ತಾ ಇಲ್ಲ, ನಿನ್ನ ಜೀವನದಲ್ಲಿ ಯಾವ ಆಶೀರ್ವಾದ ಬೇಗನೆ ಕಾಣಿಸ್ತಾ ಇಲ್ಲ, ಯಾಕೆ ನನ್ನ ಜೀವನದಲ್ಲಿ ಹೀಗೆ ಆಗ್ತಾ ಇದೆ ಅಂತೇಳಿ ನೀನ್ ಒಂದ್ ವೇಳೆ ಅಂದುಕೊಳ್ಳುತ್ತಿರೋದಾದ್ರೆ ಪ್ರಿಯ ದೇವ ಮಗುವೇ, ದೇವರು ನಿನ್ನನ್ನ ಯಾವುದೋ ಒಂದು ವಿಷಯಕ್ಕೆ ಸಿದ್ಧಪಡಿಸ್ತಾ ಇದ್ದಾನೆ.
ಯಾವುದೋ ತನ್ನ ಉದ್ದೇಶಕ್ಕಾಗಿ, ತನ್ನ ಶ್ರೇಷ್ಠ ಉದ್ದೇಶಕ್ಕಾಗಿ ನಿನ್ನನ್ನು ಸಿದ್ಧಪಡಿಸ್ತಾ ಇದ್ದಾನೆ. ಹಾಗಾಗಿ ಸೋಲ್ಬೇಡ, ಶೋಧನೆ ಒಳಗೆ ಓಡು, ಶೋಧನೆ ಒಳಗೆ ಬಲಗೊಳ್ಳು, ಶೋಧನೆ ಒಳಗೆ ಧೈರ್ಯವಾಗಿ ನಿಂತ್ಕೋ. ಏನೂ ಆಗಲ್ಲ, ಏನೂ ಆಗಲ್ಲ. ಅಲ್ಲಿ ನಷ್ಟ ಆದ್ರೂ ಏನೂ ಆಗಲ್ಲ, ಅಲ್ಲಿ ರೋಗ ಬಂದ್ರು ಏನೂ ಆಗಲ್ಲ, ಅಲ್ಲಿ ಬಿದ್ದು ಹೋದ್ರು ಏನೂ ಆಗಲ್ಲ, ಅಲ್ಲಿ ಯಾರು ನಿನ್ನ ಬಿಟ್ಟು ಹೋದ್ರು ಏನೂ ಆಗಲ್ಲ, ಏನೂ ಆಗಲ್ಲ. ಯಾಕಂದ್ರೆ ನೀನು ಶೋಧಿಸಲ್ಪಡುತ್ತಿದ್ದಾಗ ನೀನು ಯಾವುದಕ್ಕೋ ಸಿದ್ಧವಾಗ್ತಾ ಇದೀಯಾ. ದೇವರು ನಿನ್ನನ್ನ ಯಾವುದಕ್ಕೋ ಸಿದ್ಧ ಮಾಡ್ತಾ ಇದ್ದಾನೆ. ಹಾಗಾಗಿ ಕಷ್ಟಗಳು ಯಾರಿಗ್ ಬೇಕಾದ್ರೂ ಬರ್ಬೋದು, ಆದ್ರೆ ಶೋಧನೆ ನಿರ್ದಿಷ್ಟವಾದಂತ ಉದ್ದೇಶವುಳ್ಳವನಿಗೆ ಬರ್ತದೆ. ಹಾಗಾಗಿ ನೀನು ಆತನ ಪ್ರೀತಿಯ ಮಗನು ಮಗಳು ಆಗಿರೋದಾದ್ರೆ, ನೀನು ಆತನ ಒಂದು ಉದ್ದೇಶಕ್ಕಾಗಿ ಕರೆಯಲ್ಪಟ್ಟದಾದ್ರೆ, ಒಂದು ಉದ್ದೇಶಕ್ಕಾಗಿ ನೀನು ಸಿದ್ಧ ಮಾಡಲ್ಪಡ್ತಾ ಇದ್ದಿ. ಆತನ ಪ್ರೀತಿ ನಿನ್ನನ್ನು ಶುದ್ಧೀಕರಿಸುವುದರ ಮುಖಾಂತರ ವ್ಯಕ್ತವಾಗ್ತಾ ಇದೆ. ಸೋಲ್ಬೇಡ ಪ್ರಿಯ ದೇವ ಮಗುವೇ, ಕರೇಜ್ ಅಂದ್ಕೋ, ಬಲಗೊಳ್ಳು. ನಿನ್ನ ದೇವರು ನಿನ್ನ ಮರ್ತಿಲ್ಲ, ನಿನ್ನ ದೇವರು ನಿನ್ನ ಕೈ ಬಿಟ್ಟಿಲ್ಲ, ನಿನ್ನ ದೇವರು ನಿನ್ನ ಕೈ ಬಿಟ್ಟಿಲ್ಲ. ಐಗುಪ್ತ ದೇಶದಲ್ಲಿ ಇಸ್ರಾಯೇಲರು ನಾನೂರ ಮೂವತ್ತು ವರ್ಷಗಳ ಕಾಲ ಇದ್ರು, ದೇವರು ಬಿಟ್ಟಿದ್ದ. ಯಾಕೆ? ದಾಸತ್ವದಲ್ಲಿದ್ದವನು ಯಜಮಾನನಾದ್ರೆ ಹೇಗಿರ್ತಂತೇಳಿ ತೋರ್ಸೋದಕ್ಕೋಸ್ಕರ. ನೆನಪಿರ್ಲಿ, ದಾಸತ್ವದಲ್ಲಿದ್ದವನು ಯಜಮಾನನಾದ್ರೆ ಹೇಗಿರ್ತ ಅಂತೇಳಿ ಇಡೀ ಪ್ರಪಂಚಕ್ಕೆ ತೋರಿಸುವಂತ ಉದ್ದೇಶಕ್ಕೋಸ್ಕರ ಆತ ನಾನೂರ ಮೂವತ್ತು ವರ್ಷಗಳ ಕಾಲ ಆ ದಾಸತ್ವದ ಮನೆಯಾದಂತ ಐಗುಪ್ತದಲ್ಲಿ ಇಸ್ರಾಯೇಲನ್ನು ಇಟ್ಟಿದ್ದ. ನಿನ್ನನ್ನು ಸಹ ದೇವರು ಏನ್ ಮಾಡುವವನಾಗಿದ್ದಾನೆ ಗೊತ್ತಾ? ನಿನ್ನನ್ನ ಶ್ರೇಷ್ಠ ಉದ್ದೇಶಕ್ಕಾಗಿ ಕರೆದು ನಿನ್ನ ಜೀವನದಲ್ಲಿ ಅಂತ ಶೋಧನೆಗಳು ಅನೇಕ ಜನರಿಗೆ ಉತ್ತೇಜನ, ಅನೇಕ ಜನರಿಗೆ ಪ್ರೋತ್ಸಾಹ, ಅನೇಕ ಜನರಿಗೆ ಆಶೀರ್ವಾದವಾಗಿ ದೇವರು ಮಾರ್ಪಡಿಸಲಿಕ್ಕಿದ್ದಾನೆ. ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ, ದೇವರು ನಿನ್ನನ್ನ ಶ್ರೇಷ್ಠವಾಗಿ ಆಶೀರ್ವದಿಸಲಿಕ್ಕಿದ್ದಾನೆ. ಕಣ್ಮುಚ್ಚಿನ ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಮಕ್ಕಳ ಕಣ್ಣೀರು, ನಿನ್ನ ಮಕ್ಕಳ ಕಷ್ಟ, ನಿನ್ನ ಮಕ್ಕಳ ವೇದನೆ, ನಿನ್ನ ಮಕ್ಕಳ ಶೋಧನೆ ಎಲ್ಲ ನಿನ್ನ ಅರಿತವನಾಗಿದ್ದಿ ದೇವರೇ. ನಿನ್ನ ಮಕ್ಕಳನ್ನ ಬಲಪಡಿಸು. ಯಾವುದಕ್ಕೂ ಸೋಲ್ಬಾರ್ದು, ಕೇವಲ ನಿನ್ನ ಮುಂದೆ ಮಾತ್ರ ಸೋಲ್ಬೇಕು. ಯಾವ ಕಷ್ಟಕ್ಕೂ ಸೋಲ್ಬಾರ್ದು, ಯಾವ ಕಣ್ಣೀರಿಗೂ ಸೋಲ್ಬಾರ್ದು, ಯಾವ ವೇದನೆಗೂ ಸೋಲ್ಬಾರ್ದು, ಯಾವುದಕ್ಕೂ ಸೋಲ್ಬಾರ್ದು. ನಿನಗೆ ಮಾತ್ರ ಅವ್ರು ಸೋಲ್ಬೇಕು ದೇವ್ರೆ. ನಿನ್ನ ಮಕ್ಕಳನ್ನ ಬಲಪಡಿಸು ಪವಿತ್ರಾತ್ಮನೆ, ನಿನ್ನ ಮಕ್ಕಳನ್ನ ಉತ್ತೇಜಿಸು ಪವಿತ್ರಾತ್ಮನೆ, ನಿನ್ನ ಮಕ್ಕಳನ್ನ ಮಹಿಮೆಯಾಗಿ ಎಬ್ಬಿಸು ಪವಿತ್ರಾತ್ಮನೆ. ನಿನ್ನ ಮಕ್ಕಳು ಕಷ್ಟಗಳೇನು ಅಲ್ಲ, ಶೋಧನೆ ಏನಲ್ಲ, ನನ್ನ ದೇವರೇ ಎಲ್ಲ ಎಂಬುದಾಗಿ ಹೋಗ್ಲಿಕ್ಕೆ ಬಲಪಡಿಸು ಪರಿಶುದ್ಧಾತ್ಮನೆ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.